ಏನ್ ಅವನನ್ನು ಸಸ್ಪೆಂಡ್ ಮಾಡ್ತಾರಂತೆ? ಏನ್ ಸಸ್ಪೆಂಡ್ ಮಾಡ್ತೀರಿ? ಸಸ್ಪೆಂಡ್ ಮಾಡಿ ಏನ್ ಸಾಧಿಸ್ತೀರಿ? ಎರಡು ತಿಂಗಳಲ್ಲಿ ರೀಇನ್ಸ್ಟೇಟ್ ಮಾಡ್ತೀರಿ. ಅಲ್ಲಿಗೆ ಮಗುವಿನ ಸಾವಿಗೆ ನ್ಯಾಯ ಸಿಗ್ತೇನು? ಯಾವ ಜಗತ್ತಲ್ಲಿ ನಿಂತಿದ್ದಾರೆ ಇವರು? ಇವತ್ತಿನ ಆಧುನಿಕವಾದ ಜಗತ್ತು, ಇವತ್ತಿನ ಎಲ್ಲ ಯಾಂತ್ರಿಕ ಯುಗ. ಇವತ್ತು ನಿಮಗೆ ಸಿ ಸಿ ಕ್ಯಾಮೆರಾ ಇದೆ, ನಿಮಗೆ ನಂಬರ್ ಅನ್ನ ಹಾಕಿದ್ರೆ ಇಡೀ ಆ ಬೈಕ್ನವನ ಕಾರ್ನವನ ಜಾತಕ ಬರುತ್ತೆ. ಅವನಿಗೆ ನೀವು ಮನೆಗೆ ನೋಟಿಸ್ ಕಳಿಸಬಹುದು. ಅವನಿಗೆ ಒಂದಲ್ಲ ಎರಡು ಸಾವಿರ ದಂಡ ಹಾಕಿ ತೊಂದರೆ. ನಮಸ್ತೆ, B Ganapathi News ಚಾನಲ್ಗೆ ಸ್ವಾಗತ. ಮಂಡ್ಯದಲ್ಲಿ ಒಂದು ಕರಳು ಕಿವಿಚುವ ಹೃದಯ ವಿದ್ರಾವಕ ಘಟನೆ ಹೈವೇಯಲ್ಲಿ ನಡೆದಿದೆ. ಯಾರು ಜನಗಳನ್ನು ರಕ್ಷಿಸಬೇಕೋ, ಯಾರು ಜನಗಳ ಅಪವನ್ನ ಅಪಘಾತದಿಂದ ತಪ್ಪಿಸಬೇಕೋ ಅದೇ ವ್ಯವಸ್ಥೆ ಪೊಲೀಸರು ಅವರ ಈ ಲಂಚ, ಅವರ ದುರ್ವರ್ತನೆ, ಅವರ ದುಷ್ಟವರ್ತನೆ, ಅಚಾನಕ್ಕಾಗಿ ಬರುವುದು, ರೋಡಿನ ಮಧ್ಯದಲ್ಲಿ ಬಂದು ದಿಢೀರಂತ ನಿಲ್ಲುವುದು, ಅವರು ಒಂದು ಹೆಲ್ಮೆಟ್ ಹಾಕಿಲ್ವೋ ಅಥವಾ ಕಾರಿನ ಬೆಲ್ಟ್ ಹಾಕಲಿಲ್ವೋ ಅಂತ ಕಾರಣಕ್ಕಾಗಿ ದಿಢೀರಂತ ಗಾರ ಕಾರನ್ನು ಸ್ಟಾಪ್ ಮಾಡೋದು ಅಥವಾ ಬೈಕನ್ನು ಸ್ಟಾಪ್ ಮಾಡೋದು, ಅದರ ಹಿಂದ್ಗಡೆಯಿಂದ ಬಂದು ವಾಹನ ಹೊಡೆಬಹುದೋ ಅಥವಾ ಅವರೇನಾದ್ರು ಆಯತಪ್ಪಿ ಬೀಳಬಹುದೋ, ಯಾವುದರ ಬಗ್ಗೆಯೂ ಇವರಿಗೆ ಗೊಡವೆ ಇಲ್ಲ. ಸಾರ್ವಜನಿಕರು ಕಳ್ಳರ, ಸಾರ್ವಜನಿಕರು ಭಯೋತ್ಪಾದಕರ, ಸಾರ್ವಜನಿಕರು ಏನು ರಾಷ್ಟ್ರದ್ರೋಹಿಗಳ, ಅಥವಾ ಅವರೇನಾದ್ರು ರೇಪಿಸ್ಟ್ಗಳ, ಏನಂತ ಭಾವಿಸಿದ್ದಾರೆ ಇವರು? ಇಲ್ಲಿ ಬೆಂಗಳೂರಲ್ಲೂ ಅಷ್ಟೇ, ಮಂಡ್ಯ, ಮೈಸೂರು ಎಲ್ಲ ಕಡೆ ನೋಡ್ತೇನೆ ನಾನು. ಎಷ್ಟೋ ಕಡೆ ಅವರ ಈ ಅಧ್ವಾನಗಿರಿಗೆ ನನ್ನ ಕಣ್ಣೆದುರೇ ಕೆಲವು ಬೈಕ್ಗಳು ಬಿದ್ದು ಅವಘಡಕ್ಕೆ ತುತ್ತಾದದ್ದನ್ನು ನಾನು ಗಮನಿಸಿದ್ದೇನೆ. ಕಳ್ಳರಾಗೆ ಸೈಡಲ್ಲಿ ನಿಂತ್ಕೊಳ್ಳೋದು, ಮೂಲೆಯಲ್ಲಿ ನಿಂತ್ಕೊಳ್ಳೋದು, ಕರ್ವಿಂಗಲ್ಲಿ ನಿಂತ್ಕೊಳ್ಳೋದು, ದಿಢೀರ್ ಬರುವುದು, ಅವನು ಬ್ರೇಕ್ ಹಾಕ್ಲಿಕ್ಕೆ ಆಗದೇನೆ ಹೀಗೆ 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 ಆಗಿ ದಬಕ್ಕಂತ ಬೀಳುದು, ಇಂಥ ಎಷ್ಟೋ ಅವಘಡಗಳು. ಹೈವೇಯಲ್ಲಿ ಯಾರಾದರೂ ಪೊಲೀಸರು ಇವರು ಚೆಕ್ಕಿಂಗ್ ಅಂತ ಹೇಳಿ ದಿಢೀರಂತ ಬಂದು ವಾಹನಕ್ಕೆ ಕೈ ಹಾಕ್ತಾರಲ್ಲ, ಇವರಿಗೆ ಮಂಡೆ ಶುದ್ಧ ಇದೆಯಾ? ಇವರಿಗೆ ಬುದ್ಧಿ ಇದೆಯಾ? ಯಾವ ಜಗತ್ತಲ್ಲಿ ನಿಂತಿದ್ದಾರೆ ಇವರು? ಇವತ್ತಿನ ಆಧುನಿಕವಾದ ಜಗತ್ತು, ಇವತ್ತಿನ ಎಲ್ಲ ಯಾಂತ್ರಿಕ ಯುಗ. ಇವತ್ತು ನಿಮಗೆ ಸಿ ಸಿ ಕ್ಯಾಮೆರಾ ಇದೆ, ನಿಮಗೆ ನಂಬರನ್ನು ಹಾಕಿದರೆ ಇಡೀ ಆ ಬೈಕ್ನವನ ಕಾರ್ನವನ ಜಾತಕ ಬರುತ್ತೆ. ಅವನಿಗೆ ನೀವು ಮನೆಗೆ ನೋಟಿಸ್ ಕಳಿಸ್ಬೋದು. ಅವನಿಗೆ ಒಂದಲ್ಲ ಎರಡು ಸಾವಿರ ದಂಡ ಹಾಕಿ ತೊಂದರೆ ಇಲ್ಲ. ಅವನ ಅದಕ್ಕೆ ಇನ್ಜಸ್ಟಿಸ್. ಯಾಕೆ ಮಧ್ಯದಲ್ಲಿ ಈ ಥರ ಬಂದು ಎಂಟ್ರಿ ಆಗ್ತೀರಿ? ಒಮ್ಮೆ ಇವತ್ತು ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗತ್ತೋ, ಇನ್ ಕೇಸ್ ಒಂದು ಬೈಕನ್ನೋ ಕಾರನ್ನೋ ದಗಬಕ್ಕಂತ ನೀವು ಹಿಡಿಲಿಕ್ಕೆ ಬಂದ್ರಿ, ಅವನು ಹೀಗೆ ಹೀಗೆ ಅಲ್ಲಾಡ್ದ, ಎಲ್ಲಾದರೂ ಹೋಗಿ ಹೊಡೆದ, ಅಥವಾ ಹಿಂದ್ಗಡೆಯಿಂದ ಒಂದು ವಾಹನವೇ ಬಂದು ಹೊಡೆತು, ನೀವೇ ಆ ವಾಹನದ ಅಡಿಯಲ್ಲಿ ಬಿದ್ದು ಸಾಯ್ಬಹುದಲ್ರಿ.
ಇಂಥ ಅವಘಡದ, ಇಂಥ ಅವಸರದ, ಇಂಥ ಅವೈಜ್ಞಾನಿಕವಾದಂಥ ಅನಾಗರಿಕ ವರ್ತನೆ ಪೊಲೀಸರಿಂದ, ಅಂದರೆ ಟ್ರಾಫಿಕ್ ಪೊಲೀಸರಿಂದ ನಿತ್ಯ ನಿರಂತರವಾಗಿ ನಡೀತಾ ಇದೆ ಅಂತ. ಎಷ್ಟೋ ಸರಿ ಪೊಲೀಸ್ ಅಧಿಕಾರಿಗಳು, ಇಡೀ ರಾಜ್ಯದ ಮಹಾ ಇದು ಐ ಜಿಗಳು, I G ಪಿಗಳು, ಡಿ ಜಿ ಪಿಗಳು ಎಷ್ಟೋ ಜನ ಹೇಳ್ತಾರೆ, ಅದು ಪೇಪರ್ನಲ್ಲಿ ಬಂದದ್ದು ನೋಡಿದ್ದೇನೆ, ಮಾಧ್ಯಮದಲ್ಲಿ ಬಂದದ್ದು ನೋಡಿದ್ದೇನೆ, ನೀವು ಆ ಥರ ದಿಢೀರ್ ಎಂಟ್ರಿ ಆಗಬೇಡಿ, ಅವರನ್ನು ಹೋಗಿ ದಿಢೀರಾಗಿ ಕಾರ್ ನಿಲ್ಲಿಸುವ ಪ್ರಯತ್ನ ಮಾಡಬೇಡಿ, ಅವರು ಕಳ್ಳರಲ್ಲ, ಥೆಫ್ಟರ್ಸ್ ಅಲ್ಲ, ಕ ಅವರು ಕೊಲೆಗಡಕರಲ್ಲ, ಒಂದು ಹೆಲ್ಮೆಟ್ ಹಾಕಿಲ್ಲದೆ ಇರ್ಬೋದು, ಅಥವಾ ಒಂದು ರಿಕ್ಷಾವಾಲ ಅವನು ಸಮವಸ್ತ್ರವನ್ನು ಧರಿಸದೇ ಇರ್ಬೋದು, ಕಾರ್ನವನು ಬೆಲ್ಟ್ ಹಾಕದೇ ಇರ್ಬೋದು, ಅಥವಾ ಕಾಗದ ಪತ್ರಗಳ ದೋಷ ಇದ್ದರೆ ಅದನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಜಾಗದಲ್ಲಿ ನೀವು ಸಿಗ್ನಲ್ನಲ್ಲಿ ನಿಲ್ಬೋದಲ್ಲ, ಸಿಗ್ನಲ್ಲಿಂದ ಆಚೆ ನಿಂತು ಅವರನ್ನು ಅಲ್ಲಿ ತೆಗೆದು ನೀವು ಅವರನ್ನು ಪರಿಶೀಲನೆ ಮಾಡ್ಬೋದು. ಅಥವಾ ಪ್ರತಿಯೊಬ್ಬರನ್ನು ಪರಿಶೀಲನೆ ಮಾಡಲಿಕ್ಕೆ ನೀವು ದಿಢೀರಾಗಿ ಹಿಡಿಲೇಬೇಕು ಅಂತ ಉಂಟಾ? ಹಿಡಿಲೇಬೇಕು ಅಂತ ಆದರೆ ಅದಕ್ಕೊಂದು ಸರಿಯಾದ ಜಾಗವನ್ನು ವ್ಯವಸ್ಥೆ ಮಾಡಿಕೊಳ್ಳಿ. ಇದೇನಿಲ್ಲ, ಹೈವೇ ಅಂತಿಲ್ಲ, ಅರವತ್ತು ಎಪ್ಪತ್ತು ನೂರು ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಇರ್ತಾರೆ. ಅಂಥ ಮಂಡ್ಯದ ಹೈವೇಯಲ್ಲಿ ಇವತ್ತು ಪೊಲೀಸರ ನಿರ್ಲಕ್ಷ್ಯದಿಂದ, ಪೊಲೀಸರ ಅಲಕ್ಷ್ಯದಿಂದ ಒಂದು ಮೂರು ವರ್ಷದ ಪುಟ್ಟ ಮಗು ಸ್ಪಾ ಅದನ್ನು ಈಗ ಮುಚ್ಚಿ ಹಾಕಲಿಕ್ಕೆ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ಟಿವಿಯಲ್ಲಿ ಮಾಧ್ಯಮಗಳಲ್ಲಿ ಮಾತಾಡುವಾಗ ಕಾನೂನಾತ್ಮಕವಾಗಿ ಪೊಲೀಸರನ್ನ ಪ್ರೊಟೆಕ್ಟ್ ಮಾಡುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇವರಿಗೆ ಮನುಷ್ಯರ ಇವರೆಲ್ಲ. ಆ ಮಗು ಆ ಕ್ಯಾಂಟರ್ ನಡಿಯಲ್ಲಿ ತಲೆ ಸಿಕ್ಕಿ ಸತ್ತಾಗ ಒಬ್ಬ ಪೊಲೀಸ್ ಬಂದು ನಿನಗೆ ಏನಾಯ್ತು ಅಂತ ಕೇಳಲಿಲ್ಲಂತೆ. ಆ ಮಗುವಿನ ದೊಡ್ಡಪ್ಪ ಮಾತಾಡ್ತಾ ಇದ್ದ ಅಲ್ಲಿ, ಅದನ್ನು ನೀವು ಕೇಳಿಸ್ಕೋಬಹುದು. ಇಂಥ ಒಂದು ಅಮಾನುಷ್ಯವಾದಂಥ, ಕೊನೆಗೂ ಏನು ಗೊತ್ತಾ, ಕಾನೂನನ್ನು ಕಾಪಾಡ್ತಾರೆ ಅಂತ ತಿಳ್ಕೊಂಡ್ರ ಇವರು? ನೀವು ಇವರು ಕಾನೂನು ರಕ್ಷಕರು ಅಂತ ಭಾವಿಸಿದ್ರಾ? ಇವರು ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ಅಂತ ಭಾವಿಸಿದ್ರ ನೀವು? ನೋ. ನೂರು ಐನೂರು ಸಾವಿರ ರೂಪಾಯಿಗೆ ಎಂಜಲ ಕಾಸಿಗೆ ಕೈ ಒಡ್ಡುತ್ತಾ ಆ ಭ್ರಷ್ಟಾಚಾರ ಮಾಡಿಕೊಂಡು ತಮ್ಮ ಜೇಬು ತುಂಬಿಸ್ಕೊಳ್ಳಿಕ್ಕೆ ಈ ಥರದ ಅವಘಡವನ್ನ ಮಾಡ್ತಾರೆ. ಅದೇ ಅವರ ದೊಡ್ಡಪ್ಪ ಹೇಳ್ತಾ ಇದ್ರು, ನಾವು ಇವತ್ತು ಐವತ್ತು ಲಕ್ಷ ಕೊಡ್ತೇವೆ, ನಮ್ಮ ಮಗುವನ್ನು ತಂದು ಕೊಡ್ಲಿಕ್ಕೆ ಸಾಧ್ಯ ಇದೆ ನಿಮಗೆ? ಪ್ರತಿದಿನ ಇದೇ ಗೋಳಾಯಿತು ಸರ್, ಪ್ರತಿದಿನ ಇದೇ ಗೋಳು. ನೂರು ಇನ್ನೂರು ಐನೂರು ಸಾವಿರಕ್ಕಾಗಿ ನಮ್ಮನ್ನ ಇಡೀಯದಾಗಿ ಪೀಡಿಸ್ತಾರೆ ಅನ್ನುವಂಥ ಒಂದು ಮಾತನಾಡ್ತಾ ಇದ್ರು. ಇಡೀ ಸಾರ್ವಜನಿಕರು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರು ಇಡೀ ಪೊಲೀಸ್ ಇಲಾಖೆಗೆ ಹಿಡಿ ಶಾಪ ಆಗ್ತಾ ಇದ್ದಾರೆ. ಇಂಥ ಮನಕಲಕುವ ಹೃದಯ ವಿದ್ರಾವಕವಾದಂಥ ಘಟನೆ, ಅದರಲ್ಲೂ ಆ ಮಗು ಯಾಕಾಗಿ ಅಲ್ಲಿ ಬೈಕಲ್ಲಿ ಹೋಗ್ತಾ ಇದ್ರು ಅವರು ಅಂತ ನೀವು ಗಮನಿಸಿಬಿಟ್ರೆ ನೀವು ಹಿಡಿ ಶಾಪ ಹಾಕ್ತೀರಿ ಪೊಲೀಸ್ ಇಲಾಖೆಗೆ, ನೆಲ ತಟ್ಟಿ ಶಾಪ ಹಾಕ್ತೀರಿ.
ಹಾಗಾದರೆ ಈ ಘಟನೆ ಏನು, ಯಾಕಾಗಾಯಿತು, ಪೊಲೀಸರು ಯಾಕೆ ಇಷ್ಟು ಅಮಾನುಷವಾಗಿ ವರ್ತಿಸಿದ್ರು, ಈ ಎಲ್ಲ ವಿವರಗಳನ್ನು ನಿಮ್ಮೆದುರು ಇಡ್ಲಿಕ್ಕೆ ಕೂತಿದ್ದೇನೆ. ಸ್ವರ್ಣಸಂದ್ರ ಮಂಡ್ಯ ಆ ಪ್ಲೇಸಲ್ಲಿ ಇಲ್ಲಿ ನಡೆದಿದೆ ಈ ಘಟನೆ. ಮಗುವಿಗೆ ನಾಯಿ ಕಚ್ಚಿದೆ, ಮನೆಯಲ್ಲಿ ಮಗುವಿಗೆ ನಾಯಿ ಕಚ್ಚಿದೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಗೊರವನಹಳ್ಳಿ ಗ್ರಾಮದ ವೀಣಾ ಅಶೋಕ್ ದಂಪತಿಗಳು ಮಧ್ಯದಲ್ಲಿ ಮಗುವನ್ನು ಕೂಡಿಸ್ಕೊಂಡು ಮದ್ದೂರು ಆಸ್ಪತ್ರೆಯಲ್ಲಿ ಆಗುದಿಲ್ಲ ಅಂತಂದ್ರು. ಆವಾಗ ಮಂಡ್ಯ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಯೋಚನೆ ಮಾಡಿ, ಒಂದು ಮಗುವಿಗೆ, ಮೂರು ವರ್ಷದ ಮಗುವಿಗೆ ನಾಯಿ ಕಚ್ಚಿದೆ. ಅಲ್ಲಿ ಮ ಮ ಈ ಮಂಡ್ಯದ ಮಲ್ಲಿಕಾರ್ಜುನ ಬಾಲದಂಡೆ ಎಸ್ ಪಿ ಅವರಿಗೆ ನಾಯಿ ಕಚ್ಚಿದೆ, ಹಾವು ಕಚ್ಚಿದೆ ಅನ್ನುವಂಥ ಖಚಿತತೆಯೂ ಇಲ್ಲ. ಅವ್ರು ಹಾವು ಕಚ್ಚಿದೆ ಅಂತ ಹೇಳ್ತಾ ಇದ್ರು, ಅದರಲ್ಲಿ ಸಂತ್ರಸ್ತರು ಹೇಳ್ತಾ ಇದ್ರು ನಾಯಿ ಕಚ್ಚಿದೆ ಅಂತ. ಇಲ್ಲಿ ಇನ್ನೊಂದನ್ನು ನಾವು ಗಮನಿಸಬೇಕಾದದ್ದು ಅಂತಂದ್ರೆ, ರಾಜ್ಯದಲ್ಲಿ ಜಿಲ್ಲೆ ಮತ್ತು ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳ ದುರವಸ್ಥೆ ಅದು ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಇದೇ ಈಗ ವೀಣಾ ಮತ್ತು ಅಶೋಕ್ ಮೊದಲು ಮಗುವನ್ನ ಕರ್ಕೊಂಡೋದದ್ದು ಎಲ್ಲಿಗೆ? ಮದ್ದೂರಿನ ಆಸ್ಪತ್ರೆಗೆ. ಮದ್ದೂರಿನ ಆಸ್ಪತ್ರೆ ಸ್ಟ್ಯಾಂಡರ್ಡ್ ಆಗಿಲ್ಲ, ಅಲ್ಲಿ ರೇಬೀಸು ಅಥವಾ ನಾಯಿ ಕಚ್ಚಿದ್ದಕ್ಕೆ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆ ಇಲ್ಲ ಅಂತ ಅದರ ಅರ್ಥ. ಮದ್ದೂರಿಂದ ಅಲ್ಲಿ ಆಗೋದಿಲ್ಲ ಅಂತ ಹೇಳಿದಾಗ ಅವ್ರು ಏನು ಮಾಡಿದ್ರು, ಮಂಡ್ಯದ ಜಿಲ್ಲಾ ಆಸ್ಪತ್ರೆ ಕರ್ಕೊಂಡೋದ್ರು. ಹಾಗಾದರೆ ತಾಲೂಕಾ ಆಸ್ಪತ್ರೆಯಲ್ಲಿ ಯಾವ ಸ್ಥಿತಿಗತಿಗಳಿವೆ ಅನ್ನುವಂಥದ್ದನ್ನು ಗಮನಿಸಬೇಕು. ಎಲ್ಲೆಲ್ಲಿಂದ ದುಡ್ಡನ್ನು ತರಬೇಕು ಅಂತ ಹೊರಟಿದಾರೋ ಈ ಸರ್ಕಾರ, ಅಂದರೆ ದಿವಾಳಿತನದ ಅಂಚಿನಲ್ಲಿ ನಿಂತಂಥ ಈ ಸರ್ಕಾರ ಸಾರ್ವಜನಿಕರ ವ್ಯವಸ್ಥೆಗೆ ಸರ್ಕಾರಿ ಆಸ್ಪತ್ರೆಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಒದಗಿಸಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂಥ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಈ ಅವಘಡದ ಹಿಂದಿರುವಂಥ ಒಂದು ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ಒಮ್ಮೆ ಆ ತಾಲೂಕಾ ಆಸ್ಪತ್ರೆ ಇರಬೇಕಾದ ಸ್ಥಿತಿಯಲ್ಲಿ ಇದ್ದಿದ್ದಿದ್ರೆ, ಸರಿಯಾದ ಔಷಧ ಇದ್ದಿದ್ದಿದ್ರೆ, ಸರಿಯಾದ ಚಿಕಿತ್ಸೆಯ ವ್ಯವಸ್ಥೆ ಇದ್ದಿದ್ದಿದ್ರೆ ಅವರು ಯಾಕೆ ಮಂಡ್ಯದ ಜಿಲ್ಲಾ ಆಸ್ಪತ್ರೆಗೆ ಹೋಗ್ತಾ ಇದ್ರು? ಈ ಸರ್ಕಾರ ಎಷ್ಟರ ಮಟ್ಟಿಗೆ ಒಂದು ಪಕ್ಷ ರಾಜಕಾರಣದ ವೇದಿಕೆಯಾಗಿ ಇಡೀ ರಾಜ್ಯದನ್ನ ತನ್ನ ಒಂದು ಕಾಂಗ್ರೆಸ್ ರಾಜಕಾರಣದ ಅಖಾಡವನ್ನಾಗಿಸಿದೆ ಅಂತಂದ್ರೆ, ಮೋದಿಯವರು ಕರೆದ್ರೆ ಯೋಜನಾ ಆಯೋಗದ ಮೀಟಿಂಗಿಗೆ ಕೂಡ ಇವರು ಹೋಗುದಿಲ್ಲ. ದೇಶದ ಬಾಕಿ ಮುಖ್ಯಮಂತ್ರಿಗಳೆಲ್ಲ ಹೋಗ್ತಾರೆ. ನಮ್ಮ ಸಿದ್ದರಾಮಯ್ಯನವರು ಮತ್ತೆ ಮಮತಾ ಬ್ಯಾನರ್ಜಿ ಅವರು ಇಬ್ಬರು ಮಾತ್ರ ಹೋಗುದಿಲ್ಲ. ಅದೇ ರೀತಿ ಜನೌಷಧಿ ಕೇಂದ್ರ ನೂರು ರೂಪಾಯಿನ ಹೊರಗಡೆಯ ಔಷಧ ಅಲ್ಲಿ ಹತ್ತು ರೂಪಾಯಿಗೆ ಸಿಗುತ್ತೆ. ನಾನೇ ಸ್ವತಃ ಜನೌಷಧಿ ಕೇಂದ್ರದಿಂದ ಔಷಧಗಳನ್ನು ತಂದಿದ್ದೇನೆ. ಮುನ್ನೂರು, ಐನೂರು, ಸಾವಿರ ರೂಪಾಯಿ ಆಗುವಂಥದ್ದು ಕೇವಲ ನೂರು, ನೂರೈವತ್ತು ರೂಪಾಯಿಗೆ. ಅದು ಸ್ಟ್ಯಾಂಡರ್ಡ್ ಔಷಧ.
ಈ ಸರ್ಕಾರ ಏನು ಮಾಡಿತು? ಅದರಲ್ಲಿ ಜನೌಷಧಿ ಕೇಂದ್ರ ಅಂತ ಮೋದಿಯವರ ಒಂದು ಚಿತ್ರ ಇರುತ್ತೆ ಅನ್ನುವ ಕಾರಣಕ್ಕಾಗಿ ಸರ್ಕಾರಿ ಆಸ್ಪತ್ರೆಯ ಆವರಣದೊಳಗಡೆ ಜನೌಷಧಿ ಕೇಂದ್ರ ಇರಕೂಡುದು ಅಂತ ಸುತ್ತೋಲೆ ಹೊರಡಿಸ್ತು. ಜನೌಷಧಿ ಕೇಂದ್ರ ಅಲ್ಲಿ ಇರಲಿಕ್ಕೆ ಬಿಡಲಿಲ್ಲ. ಈಗ ಎಲ್ಲ ಆಸ್ಪತ್ರೆಗಳಲ್ಲೂ ಹಾಹಾಕಾರ. ಯಾಕೆ ಜನೌಷಧಿ ಕೇಂದ್ರ ನಾವು ಯಾಕೆ ಇಟ್ಟಿಲ್ಲ ಅಂದರೆ, ನಮ್ಮದೇ ಫ್ರೀ ಮೆಡಿಕಲ್ ಮೆಡಿಸಿನ್ ಕೊಡುವಂಥ ಮೆಡಿಕಲ್ ಇದೆ ಅಲ್ಲಿ ಅನ್ನುವಂಥ ಒಂದು ಉತ್ತರವನ್ನು ಕೊಟ್ಟರಲ್ಲ. ಅಲ್ಲಿ ಇವತ್ತು ಜ್ವರಕ್ಕೂ ಔಷಧ ಇಲ್ಲ, ನೆಗಡಿಗೂ ಔಷಧ ಇಲ್ಲ, ಅಥವಾ ಯಾವುದೇ ಒಂದು ರೋಗಕ್ಕೂ ಅಲ್ಲಿ ಔಷಧ ಇಲ್ಲ, ವಾಂತಿ ಭೇದಿಗೂ ಇಲ್ಲ, ಭೇದಿಗೂ ಇಲ್ಲ. ಅಂಥ ದುಸ್ಥಿತಿಯಲ್ಲಿ ಆ ಜನೌಷಧಿ ಕೇಂದ್ರ ಬಡವರ ಪಾಲಿನ ಒಂದು ಭಾಗ್ಯದ ನಿಧಿಯಾಗಿತ್ತದು. ಅಲ್ಲೂ ಕೂಡ ಪಕ್ಷದ ರಾಜಕಾರಣವನ್ನು ತಂದ್ರಿ. ಅಂದರೆ ಇಡೀ ವ್ಯವಸ್ಥೆಯನ್ನ ಹಳಿ ತಪ್ಪಿಸುವ, ಹದ ತಪ್ಪಿಸುವ, ಅದನ್ನು ಅಕ್ರಮ ಮತ್ತು ಭ್ರಷ್ಟಾಚಾರದ ಗೂಡಾಗಿಸುವ ಎಲ್ಲ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಯಾವುದೇ ಇಲಾಖೆಯ ಮೇಲೆ ಯಾವ ಹಿಡಿತವೂ ಇಲ್ಲ ಅಂತ. ಅಂಥ ಸಂದರ್ಭದಲ್ಲಿ ಯಾರಾದರೂ ನೀವು ಯೋಚನೆ ಮಾಡಿ, ಮನೆಯಲ್ಲಿ ಮಗುವಿಗೆ ಒಂದು ನಾಯಿ ಕಚ್ಚಿದೆ, ರಕ್ತ ಸ್ರಾವ ಆಗ್ತಾ ಇದೆ, ಆಸ್ಪತ್ರೆಗೆ ಹೋಗಬೇಕು. ಆವಾಗ ನೀವು ಬೆಲ್ಟ್ ಇದೆಯಾ ಅಥವಾ ಟೆ ಇದು ಏನೋ ಹೆಲ್ಮೆಟ್ ಇದೆಯಾ, ಕಾಗದ ಪತ್ರ ಸರಿ ಇದೆಯಾ, ಇನ್ಶೂರೆನ್ಸ್ ಕಾಪಿ ಇದೆಯಾ ನೋಡ್ಕೊಂಡು ಹೊರಡ್ತಾರಾ? ಹೊರಡುವ ವ್ಯವಧಾನ ಇರ್ತದಾ? ಅಥವಾ ಯಾವ ಅವಸರದಲ್ಲಿ ಹೊರಡ್ತಾರೆ? ಉಟ್ಟ ಬಟ್ಟೆಯಲ್ಲಿ ಬೈಕ್ ಹಿಡ್ಕೊಂಡು ಹೊರಡ್ತಾರೆ, ಕಾರ್ ಹಿಡ್ಕೊಂಡು ಹೊರಡ್ತಾರೆ, ಅಷ್ಟೇ ತಾನೇ. ಆ ಥರದಲ್ಲಿ ಅವರು ಬಂದಿದ್ದಾರೆ. ದೀಕ್ಷಾ ಅಂತ ಮಗು, ಮೂರು ವರ್ಷದ ಮಗು, ಅಲ್ಲಿ ಪೊಲೀಸ್ ಒಬ್ಬ ಅಡ್ಡ ಹಾಕಿದ್ದಾನೆ. ಆ ಸ್ವರ್ಣಸಂದ್ರದಲ್ಲಿ ಅವರು ಬೆಳಗ್ಗೆ ಎಂಟು ಗಂಟೆಗೆ ಅಲ್ಲಿ ಚೆಕಪ್ ಮಾಡ್ತಾ ಇದ್ದಾರೆ. ದೊಡ್ಡ ವಾಹನ, ಸಣ್ಣ ವಾಹನ ಎಲ್ಲರೂ. ಒಬ್ಬ ಬಂದು ಹೇಳಿದ್ದಾನೆ, ಹಿಡ್ದಿದ್ದಾನೆ. ಆವಾಗ ಇವ್ರು ಹೇಳಿದ್ದಾರೆ, ಪರಿಸ್ಥಿತಿ ವಿವರಿಸಿದ್ದಾರೆ. ಅವನು ಆಯ್ತು ಹೋಗಪ್ಪ ಅಂತ ಹೇಳಿದ್ದಾನೆ. ಅಷ್ಟೊತ್ತಿಗೆ ಮತ್ತೊಬ್ಬ ಸತ್ಯ ಹರಿಶ್ಚಂದ್ರನ ಮೊಮ್ಮಗವ ಅವಲ್ಲಿ ಬಂದಿದ್ದಾನೆ. ಬಂದು ಗಾಡಿಯನ್ನ ತಡೆದಿದ್ದಾನೆ, ಕೈ ಹಾಕಿದ್ದಾನೆ ಗಾಡಿಗೆ, ಹ್ಯಾಂಡ್ಲನ್ನು ಎಳೆದಿದ್ದಾನೆ. ಅಷ್ಟೊತ್ತಿಗೆ ಬಂದು ಒಂದು ಇವರ ಬೈಕ್ ಏನಾಗಿದೆ, ಅಡ್ಡ ಬಿದ್ದಿದೆ. ಈ ಮೂರು ಜನ ರೋಡಲ್ಲಿ ಬಿದ್ದಿದ್ದಾರೆ. ನನಗೆ ಬಾಯಲ್ಲಿ ಹೇಳಲಿಕ್ಕೆ ಆಗ್ತಾ ಇಲ್ಲ ರೀ, ನಾನು ಹೆಣ್ಣೆತ್ತವನು. ಪ್ರತಿಯೊಬ್ಬ ಮಕ್ಕಳ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಅಥವಾ ಕುಟುಂಬಸ್ಥರಿಗೆ ಇಂಥ ಒಂದು ಸನ್ನಿವೇಶ ಯಾರಿಗೂ ಬರಬಾರ್ದು ಅಂತ. ಆ ಮಗು ಬಿದ್ದಿದೆ, ನಾಯಿ ಕಚ್ಚಿದೆ ಮಗುವಿಗೆ, ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಹೊರಟಂತ ಮಗು ನೆಲಕ್ಕೆ ಬಿದ್ದಿದೆ, ತಲೆ ಬಡ್ದಿದೆ, ಆ ತಲೆಯ ಅಲ್ಲಿ ಪೆಟ್ಟಾಗಿದೆ. ಅಷ್ಟೊತ್ತಿಗೆ ಒಂದು ಕ್ಯಾಂಟ್ರ್ ಬಂದು ಆ ಮಗುವಿನ ತಲೆ ಮೇಲೆ ಹೋಗ್ಬಿಟ್ಟಿದೆ ರೀ. ನೀವು ಯೋಚನೆ ಮಾಡಿ, ಏನಾಗಿರ್ಬೇಕು ಪರಿಸ್ಥಿತಿ, ಏನಾಗಿರ್ಬೇಕು? ಒಬ್ಬ ಪೊಲೀಸ್ ಹೇಳ್ತಾನೆ ಹೋಗು ಅಂತ, ಇನ್ನೊಬ್ಬ ಪೊಲೀಸ್ ಬಂದು ತಡೆತಾನೆ, ಹ್ಯಾಂಡ್ಲ್ ಹಿಡಿತಾನೆ, ಅವ್ರು ಬಿದ್ದಿದ್ದಾರೆ. ಒಂದು ಕ್ಯಾಂಟ್ರ್ ಬಂದು ಆ ಮಗುವಿನ ತಲೆ ಮೇಲೆ ಹೋಗಿದೆ. ಏನು ಏನಿದು? ಏನು ಕಾನೂನು ರಕ್ಷಣೆ?
ಯಾಕೆ, ಯಾವ ಸುರಕ್ಷತೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಚೆಕ್ ಮಾಡ್ತೀರಿ? ಅವರ ಹೆಲ್ಮೆಟ್ ಹಾಕಿಲ್ವಾ? ಅವ್ರ ನಂಬರ್ ಇದೆಯಲ್ಲ ನಿಮಗೆ, ಎಲ್ಲ ಕಾಣಿಸ್ತದಲ್ಲ, ಅದಕ್ಕೆ ನೀವು ನೋಟಿಸ್ ಕೊಡ್ಲಿಕ್ಕಾಗುದಿಲ್ಲ ನಿಮಗೆ. ನಿಮಗೆ ನೋಟಿಸ್ ಕೊಡಬೇಕಾದ ಅಗತ್ಯ ಇಲ್ಲ. ಜನರನ್ನ ಕಾನೂನಿನ ಪ್ರಕಾರ ನಡ್ಕೊಳ್ಬೇಕು ಅಂತ ನಿಮಗೆ ಅವರನ್ನ ಅರಿವು ಮೂಡಿಸುವ ಕೆಲಸ ಇದಲ್ಲ, ಪ್ರಜ್ಞೆ ಮೂಡಿಸುವ ಕೆಲಸ ಇದಲ್ಲ. ಈ ಕೆಲಸ ಏನು ಅಂತಂದ್ರೆ, ನಿಮ್ಮ ಈ ದಗಲಬಾಜಿತನ ಇದೆಯಲ್ಲ, ಭ್ರಷ್ಟಾಚಾರದ್ದು, ದುಡ್ಡಿನ ದಾಹ, ನೂರು ಇನ್ನೂರರ ಜುಜುಬಿ ಹಣಕ್ಕೆ ಕೈ ಚಾಚುವ ದಾಹ ಇದೆಯಲ್ಲ, ನಿಮಗೆ ಸಂಬಳ ಕೊಡೋದಿಲ್ಲ ನೋಡಿ, ಗೌರ್ಮೆಂಟ್ ನಿಮಗೆ ಸಂಬಳ ಕೊಡೋದಿಲ್ಲ, ಅದಕ್ಕಾಗಿ ಬೇಡ್ತೀರಿ ಸಾರ್ವಜನಿಕರ ಜೀವನದಲ್ಲಿ. ಅಂತ ನಿಮ್ಮ ದುಶ್ಚಟಕ್ಕೆ, ದುರ್ವ್ಯವಹಾರಕ್ಕೆ, ಅನ್ಯಾಯಕ್ಕೆ ಇವತ್ತು ಆ ಮಗು ಬಲಿಯಾಗಿದೆ. ನಾಯಿ ಕಚ್ಚಿದ ಮಗುವನ್ನು ಆಸ್ಪತ್ರೆ ಕರ್ಕೊಂಡು ಹೋಗುವಾಗ ನೀವು ಕೈ ಅಡ್ಡ ಹಾಕಿ ಅವರ ಆಯ ತಪ್ಪಿ ಅಲ್ಲಿ ಬಿದ್ದು ಆ ಕ್ಯಾಂಟರ್ ಅದರ ಮೇಲೆ ಹೋಗಿದೆ ಅಂತ ಆದ್ರೆ ಎಂಥ ದುರಂತರ ಇದು. ಇದು ಒಂದು ಕೇವಲ ಸಂಕೇತ, ಇದು ಇದು ಒಂದು ಘಟನೆ ಅಷ್ಟೇ. ಪ್ರತಿ ಶಹರದಲ್ಲಿ, ಪ್ರತಿ ಕಡೆ, ಇವನ್ ಹೈವೇಯಲ್ಲಿ ಕೂಡ ಈ ವ್ಯವಸ್ಥೆ ಜಾರಿಯಲ್ಲಿದೆ. ಮಗುವಿನ ಸಾವಿಗೆ ಯಾರು ಜವಾಬ್ದಾರಿ? ಯಾರು ಆ ಬೈಕಿಗೆ ಕೈ ಹಾಕಿದನೋ ಅದೇ ಪೊಲೀಸು ಮಗುವಿನ ಕೊಲೆ ಮಾಡಿದ್ದಾನೆ ಅಂತ ನಾನು ಹೇಳ್ತೇನೆ. ಕೊಲೆಗಡಕ ಅವನು. ಒಬ್ಬ ಕೊಲೆಗಡಕನಿಗೆ ಏನು ಶಿಕ್ಷೆ ಆಗಬೇಕೋ ಆ ಘೋರ ಶಿಕ್ಷೆ ಅವನಿಗೆ ಆಗತಕ್ಕದ್ದು. ಏನು ಅವನನ್ನು ಸಸ್ಪೆಂಡ್ ಮಾಡ್ತಾರಂತೆ? ಏನು ಸಸ್ಪೆಂಡ್ ಮಾಡ್ತೀರಿ? ಸಸ್ಪೆಂಡ್ ಮಾಡಿ ಏನು ಸಾಧಿಸ್ತೀರಿ? ಎರಡು ತಿಂಗಳಲ್ಲಿ ರೀಇನ್ಸ್ಟೇಟ್ ಮಾಡ್ತೀರಿ, ಅಲ್ಲಿಗೆ ಮಗುವಿನ ಸಾವಿಗೆ ನ್ಯಾಯ ಸಿಗ್ತೇನು? ಅದರಲ್ಲೂ ಅವರ ದೊಡ್ಡಪ್ಪ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಒಂದು ಆ ಘಟನೆ ಆಗಿ ಅಲ್ಲಿ ಅವಳ ತಲೆ ಮೇಲೆ ಕ್ಯಾಂಟರ್ ಹೋಗಿದೆ, ಒಬ್ಬ ಪೊಲೀಸು ಅಲ್ಲಿ ಬಂದು ಏನಾಗಿದೆ ಅಂತ ವಿಚಾರಿಸಿಲ್ಲ, ಫಸ್ಟ್ ಏಡ್ ಮಾಡಿಲ್ಲ. ಯಾರೋ ಒಬ್ಬ ರಿಕ್ಷಾದವರು ಬಂದು ಹೆಲ್ಪ್ ಮಾಡಿದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಮಾತನ್ನು ಕೇಳಿಸ್ಕೊಳ್ಳಿ.
ಸರ್, ಬೈಕಲ್ಲಿ ಪಾಪು ಕರ್ಕೊ ಬರ್ತಾಯಿದ್ದೆ ಮದ್ದೂರು ಹಾಸ್ಪಿಟ್ಲಿಂದ ಮಂಡ್ಯ ಹಾಸ್ಪಿಟ್ಲಿಗೆ. ಈ ಸ್ವರ್ಣಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು. ಸರ್, ಪಾಪು ಹಿಂಗೆ ನಾಯಿ ಕಚ್ಬಿಟ್ಟೈತೆ, ಹಿಂಗೆ ಬಿಡಿ ಸರ್ ಅಂತಂದರು. ಒಬ್ಬರು ಪೊಲೀಸರು ಬಿಟ್ಟರು, ಇನ್ನೊಬ್ರು ಯಾರೋ ಕಣೆ ಹಿಂಗೆ ತಿರ್ಗಿ ಅಷ್ಟು ದೂರ ಮುಂದಕ್ಕೆ ಹೋದ್ಮೇಲೆ ಕೈ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ತಿಡ್ಕೆ ನಾನೇನು ಮಾಡಿದೆ, ಸರ್ ಇಲ್ಲ ಹೋಗ್ಬೇಕು ಅಂತಂದರು. ಇನ್ನು ಪಕ್ಕದಲ್ಲೇ ಟೆಂಪೋ ಬರ್ತಾಯಿತ್ತು. ಟೆಂಪೋ ಬಂದದ್ದು ಏನಾಯಿತು, ಟೆಂಪೋ ಬಂದು ಏನಾಯ್ತು, ನನ್ನ ತಮ್ಮನ ಹೆಂಡ್ತಿನೂ ಪಾಪುನೂ ಸ್ವಲ್ಪ ರೈಟ್ ಸೈಡ್ಗೆ ಆದಂಗೆ ಬಿದ್ದರು, ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಆದಂಗೆ ಬಿದ್ದೆ. ಹಾಗೆ ತಲೆ ಮೇಲೆ ಕ್ಯಾಂಟ್ರ್ ಹತ್ಬಿಡ್ತು ತ ಪಾಪ ಪಾಪು ತಲೆ ಮೇಲೆ. ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸವ್ರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ.
ಅಂದ್ರೆ ಗಾಡಿ ಹಿಡ್ಕೊಂಡು ಎಳದ್ರ ಏನು ಅಂತ
ಗಾಡಿ ಗಾಡಿ ಒಬ್ಬರು ಗಾಡಿ ಹಿಂಗೆ ಟಚ್ ಮಾಡಿದ್ರು, ಇನ್ನೊಬ್ಬರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪು ಅಂದ್ರೆ ಹೋಗಪ್ಪ ಅಂತಂದರು. ಒಬ್ರು ಹಿಡ್ಕೊಂಡು ಹಿಂಗೆ ಟಚ್ ಮಾಡಿದ್ರು ಗಾಡಿನ. ಅವ್ರು ಯಾರು ಅಂತ ಸರಿ ನಂಗೂ ನೋಡಿಲ್ಲ. ಅವ್ರು ಪೊಲೀಸವ್ರೇನು ಅಡ್ಡ ಹಾಕಿಲ್ಲ ಅಂದರೆ ಪಾಪುಗೆ ಏನೂ ಆಗ್ತಿರಲಿಲ್ಲ, ನಮಗೂ ಏನೂ ಆಗ್ತಿರಲಿಲ್ಲ.
ಅಂದ್ರೆ ಪಾಪು ಅವಾಗ ಅವಾಗ ಉಸಿರಾಡ್ತಿತ್ತ ಏನು
ಇಲ್ಲ, ಅಲ್ಲಿ ಹೊಡೆದ ಪಾಪಗೆ ಆಕ್ಸಿಡೆಂಟ್ ಆದಕ್ಕೆ ಒಬ್ಬರು ಪೊಲೀಸ್ನವರು ಬಂದು ಒಂದು ಸ್ವಲ್ಪ ಹೆಲ್ಪ್ ಮಾಡಿಲ್ಲ ಸರ್. ಪೊಲೀಸವರು ಆ ಕಡೆ ಒಬ್ಬ ಈ ಕಡೆ ಒಬ್ಬ ಆ ಕಡೆ ಈ ಕಡೆ ಒಬ್ಬ ಹೋಯ್ತವ್ರೆ. ಇದೇನಾ ಸರ್ ಪೊಲೀಸವ್ರು ಮಾಡೋದು? ಪೊಲೀಸರು ಆ ಕಡೆ ಒಬ್ರು ಈ ಕಡೆ ಒಬ್ಬರು ಹೋಗ್ತಾರೆ. ಆಮೇಲೆ
ಏನನ್ಸುತ್ತೆ ಸರ್ ಈ ಪೊಲೀಸರು ನಡೆ ನೋಡಿದ್ರೆ ಈ
ಸರ್, ಅಡ್ಡ
ಸರ್
ತರ ಎಲ್ಲ
ಹಾಕಿದ್ದೆ ಒಂದು ಪ್ರಾಬ್ಲಮ್,
ಎಲ್ಲ ಪೊಲೀಸರೆಲ್ಲ ದಂಧೆ ಆಗ್ಬಿಟ್ಟೆ ಸರ್.
ಬೇಜವಾಬ್ದಾರಿತನ?
ಜವಾಬ್ದಾರಿತನ.
ಇದೊಂದು ಜವಾಬ್ದಾರಿತನ. ಆಮೇಲೆ ದಂಡ ದುಡ್ಡು ದಂಧೆ, ಸರ್ಕಾರದಿಂದ ಸಂಬಳ ಕೊಡಲ್ವೇನೋ ಅವ್ರಿಗೆ? ಬರೀ ದುಡ್ಡು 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 ಅಂತಾರೆ ಸರ್. ಇಲ್ಲೇ ಅಂತಲ್ಲ ಸರ್, ಎಲ್ಲ ಎಲ್ಲ ಪೊಲೀಸ್ನವರು ಅದೇ ಸರ್.
ಅಡ್ಡ ಹಾಕೋದು, ಈಸ್ ಕೊಟ್ಟಿದ್ದು ಈಸ್ಕೊಳ್ಳೋದು, ಸೈಡ್ಗೆ ಹೋಗೋದು.
ಯಾರೋ ಒಬ್ಬೊಬ್ರು ಇರ್ತಾರೆ, ಇವರು ನೂರು ರೂಪಾಯಿ ಕೊಡಿ, ಇನ್ನೂ ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ಈಗ ನಾವು ಹತ್ತು ಲಕ್ಷ ಕೊಟ್ರು ಸರ್ ಈ ಪಾಪು ಕರ್ಕೊಬರ್ಬೇಕಾಗುತ್ತೆ ಸರ್. ಈಗ ಅವ್ರ ಹಾಂ ಪ್ರಾಣ ಹೊಂಟೋದು.
ಮಗು ಪ್ರಾಣ ಹೊಟ್ಟೋಯ್ತಲ್ಲ ಸರ್ ಇವತ್ತು.
ಈಗ ಹತ್ತು ಲಕ್ಷ ಐವತ್ತು ಲಕ್ಷನೂ ಕೊಡ್ತೀನಿ ಸರ್, ನಮ್ಮ ಪಾಪು ಪ್ರಾಣ ತಗೊಂಡ್ಕೊಳ್ಳಿ ಸರ್ ಅವ್ರಿಗೆ. ಆ ಕಡೆ ಈ ಕಡೆ ಸರ್ ಪೊಲೀಸ್ನವರು ಅವ್ರೇನು ಕಳ್ರ ಸರ್ ಅವರು? ಏನೋ ಈ ಆಕ್ಸಿಡೆಂಟ್ ಆದಮೇಲೆ ಪೊಲೀಸರು ಹೆಲ್ಪ್ ಮಾಡಬೇಕು. ಯಾರು ಆಟೋದವನು ಅಪ್ಪ ಪುಣ್ಯಾತ್ಮ ಯಾರಪ್ಪ ಅಣ್ಣ ಹತ್ತಣ್ಣ ಹತ್ತಣ್ಣ ಆಟೋದವ್ನು ಬಂದಣ್ಣ. ಆಟೋದವ್ರು ಆಟೋದವ್ರಿಗಿರೋಷ್ಟು ಇದುವೇ ಪೊಲೀಸವ್ರಿಗೆ ಇಲ್ವೋಯ್ತಲ್ಲ ಸರ್.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಚಿಕ್ಕ ಮಗು ಸರ್, ಎಷ್ಟು
ಚಿಕ್ಕ ಮಗು ಮೂರು
ಇಲ್ಲಿ ಮಾಮೂಲಿ ಆಸ್ಪತ್ರೆ
ಕನ್ಸ್ ಎಷ್ಟು ಕನ್ಸು
ಮೂರು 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 ವರ್ಷದ
ಮುಂದೆಗಡೆ
ಕಟ್ಟಿರ್ತಾರೆ ಅವ್ರು, ಇನ್ನೂ
ಪಾಪು ಅಣ್ಣ.
ಪಬ್ಲಿಕ್ ಮುಗಿಲ್.
ಶಾಲೆಗೂ ಸೇರಿಸಿಲ್ಲ ಅಂತಂದ್ರೆ.
ಕೇಳಿಸ್ಕೊಂಡ್ರಲ್ಲ, ಎಂಥ ಅಮಾನುಷ್ಯತೆ ಇದು, ಎಂಥ ಅಮಾನವೀಯತೆ ಇದು, ಬೇಲಿ ಎದ್ದು ಹೊಲಮೆಂದ ಕತೆ ಇದು. ಪೊಲೀಸ್ ಇಲಾಖೆಯವರು ನೀವು ಮಾಡುವ ಕೆಲಸವನ್ನ ಜವಾಬ್ದಾರಿಯಿಂದ ಮಾಡಿ. ಇವತ್ತಿನ ಆಧುನಿಕವಾದಂಥ ಎಲ್ಲ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಮಾಡಿ. ರೋಡಲ್ಲಿ ಯಾವ ಅಪ್ಪರ ಗಂಟೆಗೆ ಹಿಡಿತೀರಿ, ಯಾವ ಕಾರಣಕ್ಕಾಗಿ ರೋಡಲ್ಲಿ ಹಿಡಿತೀರಿ? ಹಿಡಿಯುವುದಿದ್ರೆ ಅದಕ್ಕೊಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಏನು ಕಳ್ಳರ ಅವರು, ಭಯೋತ್ಪಾದಕರ ಭಯೋತ್ಪಾದಕರನ್ನು ಬಿಡ್ತೀರಿ, ಡ್ರಗ್ ಪ್ಲೇ ಪೆಡಲ್ಸ್ಗಳನ್ನು ಬಿಡ್ತೀರಿ, ಅತ್ಯಾಚಾರಿಗಳನ್ನು ಬಿಡ್ತೀರಿ, ಅದು ಬೇಡ. ಇವತ್ತು ಬಹುತೇಕವಾಗಿ ಬೆಂಗಳೂರಲ್ಲಿ ಮತ್ತು ಎಲ್ಲ ಕಡೆ ನಾನು ಗಮನಿಸಿದಾಗೆ ಮುಸ್ಲಿಂ ಯುವಕರು, ಮುಸ್ಲಿಂ ಸಮಾಜದವರು ಅವರ ಟೊಪ್ಪಿಯನ್ನು ಹಾಕೊಂಡು ಹೋಗ್ತಾರೆ, ಅವರು ಹೆಲ್ಮೆಟ್ ಹಾಕುವುದಿಲ್ಲ. ಅವರನ್ನು ಯಾಕೆ ಹಿಡಿಯುವುದಿಲ್ಲ ನೀವು? ಅವರನ್ನು ಯಾಕೆ ಹಿಡಿಯುವುದಿಲ್ಲ? ನಮಸ್ಕಾರ ಕೊಟ್ಟು ಕಳಿಸ್ತೀರಲ್ರಿ. ಹಪ್ತಾ ವಸೂಲಿ ಮತ್ತು ಭ್ರಷ್ಟಾಚಾರದ ನಿಮ್ಮ ಈ ದರಿದ್ರ ಬುದ್ಧಿಗೆ ಸಮಾಜದ ಇಂಥ ಅಮೂಲ್ಯ ಜೀವಗಳು ಬಲಿಯಾಗ್ತಾ ಇದೆ, ನೆನಪಿಡಿ. ಈಗ ಇಡೀ ಪೊಲೀಸ್ ಇಲಾಖೆಯವರು ಅದರ ಎಲ್ಲ ವ್ಯವಸ್ಥಿತವಾಗಿ, ಯಾಕೆಂದ್ರೆ ಈಗಾಗಲೇ ಮಲ್ಲಿಕಾರ್ಜುನ ಬಾಲದಂಡೆಯವರು ಅದು ಅವರನ್ನು ಹಿಡಿದ್ರು, ಬಿಟ್ಟರು, ಮತ್ತು ಹೋಗೆಲ್ಲ ಮೇ ಮುಂದೋಗಿ ಅವರು ಏನೋ ಸ್ಕಿಡ್ಡಾಗಿ ಬಿದ್ದರು, ಈ ಥರದ ಹೇಳಿಕೆ ಕೊಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ಈ ಅಸಹಾಯಕರನ್ನ, ಈ ಅಮಾಯಕರನ್ನ ಈ ದಾರಿ ಮಧ್ಯೆ ಪೊಲೀಸರ ನಿರ್ಲಕ್ಷ್ಯ ಮತ್ತು ದೌರ್ಜನ್ಯದಿಂದ, ಹಣದಾಹದಿಂದ ಒಂದು ಮಗುವಿನ ಬಲಿಯಾಗಿದೆಯಲ್ಲ, ಆ ಮಗುವಿನ ಬಲಿಯಾದಂಥ ಆ ಸ್ಥಿತಿಗೆ ಅವರ ಪೊಲೀಸ್ ಸಿಬ್ಬಂದಿಯನ್ನ ರಕ್ಷಿಸಲಿಕ್ಕೆ ಹೊರ ನೋಡ್ತಾರೆ ಹೊರತು ಅಲ್ಲಿ ಆದದ್ದು ತಪ್ಪು ಅಂತ ಹೇಳಿ ಒಪ್ಪಿಕೊಳ್ಳುವ ಔದಾರ್ಯ ಇಲ್ಲ. ಯಾರೋ ಒಂದಿಷ್ಟು ಜನ ಪೊಲೀಸ್ ಇಲಾಖೆ ತಪ್ಪು ಅಂತ ಹೇಳಿದಾಗ ಹೌದು ಅಂತೇನೋ ಒಪ್ಪಿಕೊಂಡಂಗೆ ಕಾಣುತ್ತೆ. ಆದರೆ ಅದನ್ನ ಕಾನೂನಿನ ಪ್ರಕಾರ ಅದರ ಪ್ರೊಸೀಜರ್ ಬರುವಾಗ ಅದರ ಸಂಪೂರ್ಣ ಬಣ್ಣವೇ ಬದಲಾಗಿರುತ್ತೆ. ನಮಗೇನು ಗೊತ್ತಿಲ್ಲದೆ ಇದ್ದು ಅಂತ ಭಾವಿಸಿದಿರಾ?
ಒಂದು ಹೂ ಮಾರುವವರ ಹತ್ರ ಕೂಡ ಹತ್ತು ರೂಪಾಯಿಗೆ ಬೇಡ್ತೀರಿ. ರಾಜ ರಾಜರಾಜೇಶ್ವರಿ ನಗರದ ಆ ಕಮಾನಿಂದ ಒಳಗಡೆ ಹೋಗಿ ಅಲ್ಲಿ ಲೆಫ್ಟ್ ಸೈಡಲ್ಲಿ ಆ ಹೂ ಮಾರುವವರು, ಸಣ್ಣ ಸಣ್ಣ ಹಣ್ಣು ಮಾರುವವರು ಇದ್ದಾರೆ. ಆ ಹೆಂಗಸರನ್ನ, ಆ ಹೆಣ್ಮಕ್ಳನ್ನ, ಆ ಅಜ್ಜೇರಿಯನ್ನ ಕೇಳಿ ಇವರ ಇಡೀ ಕುಲಕ್ಕೆ ಶಾಪ ಹಾಕ್ತಾರೆ ಅವರು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಸ ವಸೂಲಿಗೆ ಬರ್ತಾರೆ. ಇಂಥ ದುರಾಚಾರದಿಂದಲೇ ಪೊಲೀಸರು ಅಂತಂದ್ರೆ ಇವತ್ತು ಎಲ್ಲರೂ ಕ್ಯಾಕರು ಸುಗಿತಾ ಇದ್ದಾರೆ, ಕವಡೆ ಕಾಸಿನ ಬೆಲೆ ಕೊಡ್ತಾ ಇಲ್ಲ. ಇವತ್ತು ಅವರು ಸಂತ್ರಸ್ತರ ಹೇಳಿದ್ರಲ್ಲ, ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿಗೋಸ್ಕರ ಇಷ್ಟು ಮಾಡ್ತಾರೆ ಸರ್, ಗೋಳು ಅಂದ್ರು ಗೋಳು, ಪ್ರತಿ ದಿನವೂ ಇದೆ ಗೋಳು. ಅವನು ಹೇಳಿದ, ನನ್ನ ಮಗಳದು ಈಗ ತಮ್ಮನ ಮಗಳು ಐವತ್ತು ಲಕ್ಷ ಕೊಡ್ತೇನೆ ನಾನು, ನನ್ನ ಮಗಳ ಜೀವನ ತಂದ್ಕೊಡ್ತೀರಾ ನೀವು ಅಂತ ಕೇಳ್ತಾನೆ. ಎಂಥ ಅಮಾನುಷ್ಯ ಘಟನೆ ಇದು, ಎಂಥ ಅಮಾನುಷ್ಯ ಘಟನೆ. ಕಳ್ಳರನ್ನು ಬಿಡ್ತೀರಿ, ದೇಶದ್ರೋಹಿಗಳನ್ನು ಬಿಡ್ತೀರಿ, ಅಲ್ಲಿ ರಾಮೇಶ್ವರಂ ಕೆಫೆಗೆ ತಂದು ಬಾಂಬ್ ಹಾಕುವರನ್ನು ಬಿಡ್ತೀರಿ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಪುಟಗೋಸಿಗಳನ್ನು ಬಿಡ್ತೀರಿ, ರೌಡಿಗಳ ರೌಡಿಸಮ್ಗಳನ್ನು ಮಾಡುವಂಥ ರೌಡಿಗಳನ್ನು ಬಿಡ್ತೀರಿ, ನೀವೇ ಮತ್ತೆ ಹೋಗಿ ಅಲ್ಲಿಂದ ಎಲ್ಲ ಹಪ್ತಾ ವಸೂಲಿ ಮಾಡ್ತೀರಿ. ಇದೇ ಬಾಂಗ್ಲಾದ ರೋಹಿಂಗ್ಯಗಳು ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆಯಾ ನಿಮಗೆ? ಅವರೆಲ್ಲರನ್ನು ಬಿಡ್ತೀರಿ, ಹೋಗಿ ಅವರತ್ರ ವಸೂಲಿ. ಇದೇ ಎನ್ ಆರ್ ರಮೇಶ್ ಹೇಳಿದರು, ಎಲ್ಲೆಲ್ಲಿ ಅಕ್ರಮವಾಗಿ ಈ ರೋಹಿಂಗ್ಯಾಗಳು ವಸತಿ ಮಾಡ್ಕೊಂಡಿದ್ದಾರೋ ಅಲ್ಲಿ ಹೋಗಿ ಪೊಲೀಸರು ಹಣವನ್ನು ಎತ್ತುತ್ತಾರೆ, ಹಪ್ತಾ ವಸೂಲಿ ಮಾಡ್ತಾರೆ. ಅವರಿಗೆ ರೋಹಿಂಗ್ಯಗಳಾದ್ರೇನು, ದೇಶಕ್ಕೆ ಬಾಂಬ್ ಇಡುವವರಾದ್ರೇನು, ಸ್ಲೀಪರ್ ಸೆಲ್ಗಳಾದ್ರೇನು, ಅವ್ದು ಏನೂ ಅವ್ರಿಗೆ ಅಗತ್ಯ ಇಲ್ಲ. ಅವರಿಗೆ ಬರುವುದು ಬಂದ್ರೆ ಆಯಿತು. ಇದರ ಹಣೆ ಬರುವೆ ನಮ್ಮ ಬೆಂಗಳೂರಲ್ಲಿ ಲಕ್ಷಾಂತರ ಜನ ರೋಹಿಂಗ್ಯಗಳು ಸೇರ್ಕೊಂಡಿದ್ದಾರೆ ಅಂತ. ನೀವು ಶ್ರೀಮಂತರ ಕಾರ್ ಹಿಡಿತೀರೇನು? ಸೆಲೆಬ್ರಿಟಿಗಳ ಕಾರ್ ಹಿಡಿತೀರಾ? ರಾಜಕಾರಣಿಗಳ ಮೊಮ್ಮಕ್ಕಳು, ಮಕ್ಕಳು, ಸಂಬಂಧಿಕರು, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೆಲ್ಲ ತಿರುಗಾಡ್ತಾರೆ, ಅವ್ರದೆಲ್ಲ ಹಿಡಿತೀರೇನು? ನೋ. ಇಂಥ ಅಸಹಾಯಕ ಸ್ಥಿತಿಯಲ್ಲಿದ್ದವರು ಕಣ್ಣಿಗೆ ಕಾಣಲಿಲ್ವಾ? ಮಗು ನಾಯಿ ಕಚ್ಚಿದೆ ಅಂತ ಹೇಳಿದ್ರು, ಒಬ್ಬ ಬಿಡ್ತಾನೆ ಮತ್ತೊಬ್ಬ ಹಿಡಿತಾನೆ ಅಂತಂದ್ರೆ ಏನಂತ ಭಾವಿಸಿದ್ರಿ? ಇದು ಅತ್ಯಂತ ಸೀರಿಯಸ್ ಆದ ಘಟನೆ. ಸಮಾಜ ಇದನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೋಬೇಕು. ಇದಕ್ಕೊಂದು ಈ ವ್ಯವಸ್ಥಿತವಾದಂಥ ಪ್ರತಿಭಟನೆ ಆಗಬೇಕು. ಮತ್ತೆ ಪೊಲೀಸರು ಈ ಎಲ್ಲಂದ್ರೆ ಅಲ್ಲಿ ಬಂದು ಕಳ್ಳರನ್ನ, ಕೊಲೆಗಡಕರನ್ನ, ದೇಶದ್ರೋಹಿಗಳನ್ನ ಅಟ್ಟಿಸ್ಕೊಂಡು ಬಂದು ಹಿಡಿಯುವಾಗೆ ಸಾಮಾನ್ಯ ಜನರ ಒಂದು ಬೈಕನ್ನ, ಕಾರನ್ನ ಅಡ್ಡ ಹಾಕಿ ಕೇವಲ ಬೆಲ್ಟು, ಕೇವಲ ಹೆಲ್ಮೆಟು, ಕೇವಲ ಕಾಗದ ಪತ್ರ. ಅದೇ ಇವರು ಒಂದು ಕೋಮಿನ ಜನ, ಎಷ್ಟೋ ಜನ ಲೈಸೆನ್ಸ್ ಇಲ್ಲದೆ ಬೈಕಲ್ಲಿ ತಿರುಗಾಡ್ತಾರೆ, ಕಾಗದ ಪತ್ರ ಇಲ್ಲದೆ ಬೈಕಲ್ಲಿ ತಿರುಗಾಡ್ತಾರೆ, ಕಾರಲ್ಲಿ ತಿರುಗಾಡ್ತಾರೆ, ಅವರನ್ನು ಯಾರೂ ಹಿಡಿಯುವುದಿಲ್ಲ. ಮತ್ತೆ ಇವರಿಗೆ ನೂರಕ್ಕೆ ನೂರು ಗೊತ್ತಿರುತ್ತೆ, ಇವರು ಇದೇ ರೀತಿ ಕಳ್ಳರು, ಇದೇ ರೀತಿಯ ಇವರು ಮೋಸಗಾರರು, ಇವರ ಗಾಡಿ ಎಲ್ಲವೂ ಇದು ಕಾಗದ ಪತ್ರ ರಹಿತ ಗಾಡಿಗಳು. ನೀವು ಹಿಡಿಯುವುದಿಲ್ಲಲ್ಲ, ಹಿಡಿತೀರಾ?
ಅವ್ರ ಹತ್ರ ಒಳಗೆ ದಂಧೆ ತಿಂಗಳಿಗಿಂತಿಷ್ಟು. ಇಂಥ ನಿಮ್ಮ ದುರ್ಭಿಕ್ಷ, ಇಂಥ ದುರ್ಗುಣ, ಇಂಥ ಭ್ರಷ್ಟಾಚಾರ, ಕೊನೆಗೂ ಆ ಪೊಲೀಸರ ಮಾಡಿದಂಥ ವೃತ್ತಿ ಜೀವನದ ಇಂಥ ದಗಲ್ಬಾಜಿತನ, ಇಂಥ ದ ದಷ್ಟ ಮತ್ತು ದುಷ್ಟ ಕೆಲಸ, ಭ್ರಷ್ಟ ಕೆಲಸದಿಂದಲೇ ಅವರು ನಿವೃತ್ತಿ ಆದಮೇಲೆ ಕೊನೆಗೆ ಅನುಭವಿಸ್ತಾರೆ ಅದನ್ನು, ಅವ್ರ ಕುಟುಂಬವೂ ಅನುಭವಿಸ್ತದೆ ಅದನ್ನು. ಆ ಮಗು ಅಂತ ತಲೆ ಮೇಲೆ ಕ್ಯಾಂಟ್ರ್ ಹೋದ್ರೆ ಒಬ್ಬನೇ ಒಬ್ಬ ಪೊಲೀಸಲ್ಲಿ ಬಂದು ವಿಚಾರಿಸ್ಲಿಲ್ಲಂತೆ. ಏನು ಜನ ಇವರು? ಇವರು ಸಮಾಜ ಸೇವಕರ, ಸಮಾಜದ ಕಾನೂನು ನಿರ್ವಹಣೆ ಮಾಡುವವರ, ಕಾನೂನು ಪ್ರತಿಬಂಧಕ ಮಾಡುವವರ ಇವರು, ಜನರಿಗೆ ಸೇವೆ ಮಾಡುವವರ ಇವರು? ನಿಂತಲ್ಲಿ ಕುಂತಲ್ಲಿ ನಾವು ರಿಕ್ಷಾದವ್ರಿಗೆ ಬೈತೇವೆ, ಕೊನೆಗೆ ಬಂದವನು ಅವನೇ ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಹೆಲ್ಪ್ ಮಾಡಲಿಕ್ಕೆ. ಅದನ್ನು ಕೇಳುವಾಗ ಕರುಳು ಉರಿತದೆ. ಇಲ್ಲಿ ಕ ಇದು ಖಂಡಿತವಾಗಿ ಪೊಲೀಸ್ ಸಿಬ್ಬಂದಿ ಆ ಮಗುವನ್ನ ಕೊಲೆ ಮಾಡಿದ ಒಬ್ಬ ಕೊಲೆಗಾರ. ಆ ಕೊಲೆಗಾರನಿಗೆ ಏನು ಶಿಕ್ಷೆ ಆಗಬೇಕು ಅದಾಗತಕ್ಕದ್ದು. ಆಮೇಲೆ ಟ್ರಾಫಿಕ್ಕಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು, ಟ್ರಾಫಿಕ್ಕಿನಲ್ಲಿ ಕಾರ್ಯನಿರ್ವಹಣೆಯ ವಿಧಿವಿಧಾನ, ಸಾರ್ವಜನಿಕರನ್ನು ಚೆಕ್ ಮಾಡುವಂಥ ಒಂದು ರೀತಿ ನೀತಿಗಳು, ಅದರ ಇಡೀಯದಾದಂಥ ಸ್ಟ್ರಕ್ಚರು ಕಂಪ್ಲೀಟ್ ಚೇಂಜ್ ಆಗತಕ್ಕದ್ದು. ಅದಲ್ಲದೆ ಇದ್ರೆ ಎಷ್ಟೋ ಇಂಥ ಘಟನೆಗಳು ನಡೆದಿದ್ದಾವೆ ಬೆಂಗಳೂರಿನಲ್ಲಿ, ಲೆಕ್ಕ ಇಲ್ಲ. ಆದರೆ ಪೊಲೀಸರು ಅನ್ನುವ ಕಾರಣಕ್ಕಾಗಿ ಯಾರು ಅದನ್ನು ಮಾತಾಡೋದಿಲ್ಲ. ಪೊಲೀಸರೇ ರಕ್ಷಣೆ ಮಾಡಬೇಕಾದವರೇ ಇವತ್ತು ಇಂಥ ಮಗುವಿನ ತಲೆ ಒಡೆದು ಸಾಯಿಸ್ತಾ ಇದ್ದಾರೆ, ಕೊಲೆಗಡಕರಾಗಿದ್ದಾರೆ. ಇದು ಅಕ್ಷಮ್ಯ ಅಪರಾಧ ಇದು. ನಮಸ್ತೆ.